ಕೆಚ್ಚಲು ಬಾವು ನಿವಾರಣೆಗೆ ಮನೆಯಲ್ಲೇ ಮಾಡಿಕೊಳ್ಳಬಹುದಾದಂಥ ಔಷಧಿಯ ಬಗ್ಗೆ ತಿಳಿಯೋಣ ಬನ್ನಿ. ಇದಕ್ಕೆ ಬೇಕಾಗುವ ಪದಾರ್ಥಗಳು: 500 ಗ್ರಾಂ ಅಶ್ವಗಂಧದ ಎಲೆ, 10 ಕರಿಮೆಣಸು ಕಾಳು, 10 ಬೆಳ್ಳುಳ್ಳಿ ಎಸಳು, 20 ಗ್ರಾಂ ಅರಿಶಿಣದ ಬೇರು, 1 ನಿಂಬೆ, 1 ಅಚ್ಚು ಬೆಲ್ಲ. ಔಷಧಿ ತಯಾರಿಸುವ ವಿಧಾನ: ಅಶ್ವಗಂಧದ ಸೊಪ್ಪನ್ನು ಸ್ವಚ್ಛವಾಗಿ ತೊಳೆದುಕೊಂಡು ರುಬ್ಬಿಕೊಳ್ಳಬೇಕು. ನಂತರ ಕರಿಮೆಣಸು, ಬೆಳ್ಳುಳ್ಳಿ, ಅರಿಶಿನದ ಬೇರು, ನಿಂಬೆಹಣ್ಣು ಸಿಪ್ಪೆ ಸಮೇತವಾಗಿ ಮತ್ತು ಬೆಲ್ಲವನ್ನು ಹಾಕಿ ರುಬ್ಬಿಕೊಳ್ಳಬೇಕು. ಈ ಮಿಶ್ರಣವನ್ನು ರುಬ್ಬಿಕೊಂಡ ಅಶ್ವಗಂಧದ ಸೊಪ್ಪಿನ ಜೊತೆ ಚೆನ್ನಾಗಿ ಬೆರೆಸಬೇಕು. ಇದನ್ನು 3 ಭಾಗಗಳನ್ನಾಗಿ ಮಾಡಿ ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಹಸುವಿಗೆ ತಿನ್ನಿಸಬೇಕು ಅಥವಾ ಎಚ್ಚರಿಕೆ ವಹಿಸಿ ಗೊಟ್ಟದ ಮುಖಾಂತರ ಕುಡಿಸಬೇಕು. ಈ ವಿಧಾನವನ್ನು 3ರಿಂದ 5 ದಿನಗಳವರೆಗೆ ಪುನರಾವರ್ತಿಸಬೇಕು.
ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಒತ್ತಿ.